ಗುಲಾಬಿ ಗುಲಾಬಿ ಏನ್ ಮಾಡ್ತಾ ಇದೀಯ ಬಾರಿ ಇಲ್ಲಿ? ಏನಮ್ಮವ್ರೆ ಕರ್ದಿದ್ದು, ಏನ್ ಬೇಕಾಗಿತ್ತು? ಏನು ಇಲ್ವೇ, ಏನ್ ಮಾಡ್ತಾ ಇದೀಯ ಅಡ್ಗೆನ? ಹಾ ಅದೇ ಮೋರೆ, ನೀವು ಅದೇ ಒಬ್ಬಟ್ಟು ಮಾಡಕ್ ಕೇಳಿದ್ರಲ್ಲ, ಅದಕ್ಕೇನೆ ಎಲ್ಲ ನಾವು ಹೂರ್ಣ ಎಲ್ಲ ರುಬ್ಬಿಕ್ಕೆಂತ ಇದೀನಿ, ರುಬ್ತಾ ಇದೀನಿ, ಕಣ್ಕನ ಕಲ್ಸಿಗ್ಬೇಕು. ಯಾಕಮ್ಮೋರೆ? ಹೌದಾ, ಒಬ್ಬಟ್ಟು ಮಾಡ್ತಾ ಇದ್ಯಾ? ನಾನು ಒಬ್ಬಟ್ಟು ಬಿಟ್ಟು ಬೇರೆ ಯಾತನ ಮಾಡ್ತಾ ಇದೆಯೋ ಏನೋ ಅಂತ ಹೇಳಿ ಹೇಳೋಣ ಅಂತ ಕರ್ದೆ. ಹ್ಞೂ ಸರಿ ಆತು, ಜಲ್ ಜಲ್ ಮಾಡು. ಹ್ಞೂ ನೇತ್ರ ಎಲ್ಲಿಗೆ ಹೋದ್ಲೆ, ಕಾಣಿಸ್ತಾ ಇಲ್ಲ? ಗೊತ್ತಿಲ್ಲ ಅಮ್ಮೋರೆ, ಎಲ್ಲಿಗೆ ಹೋದ್ರೋ ಏನೋ ಅವರು. ಹಾ ನನಗೇನು ಹೇಳೋಗಿಲ್ಲ, ನನಗೂ ಏನು ಹೇಳೋಗ್ಲಿಲ್ವಲ್ಲ, ಎಲ್ಲಿಗೆ ಹೋಗಿರ್ಬೋದು? ಎಷ್ಟೊತ್ತಾತು ಹೋಗಿ ಬರ್ಬೇಕಾಗಿತ್ತಲ್ಲ, ಎಲ್ಲನ ಗುಡಿಯಕ್ ಪಡಿಯಕ್ ಹೋಗಿದ್ರೆ ಕೈ ಮುಗಿಯಕ್ಕೆ. ಸರಿ ಆತು, ನೀನು ಹೋಗು ಜಲ್ ಜಲ್ದು ಒಬ್ಬಟ್ಟ ಮಾಡೋಗ್ ಹೋಗಿ. ಹಾ ಸರಿ ಅಮ್ಮೋರೆ, ಹೂರ್ಣ ರುಬ್ಕೊಂಡು ಆಮೇಲೆ ಕಣಕ ಕಲಿಸ್ತೀನಿ ಹೇಳ್ರಿ. ಹಾ ಬಾರಿ ಬಾರಿ ಪದ್ದು, ಆಯ ಕೈ ಹಿಡ್ದು ಎಳ್ಕೊಂಡ್ ಬರ್ಬೇಕಲ್ಲೇ ನಿನ್ನ ಮನೆಗ್ ಬಾ ಅಂತಾನ, ಬಾ ಸುಮ್ಮನೆ, ಆಮೇಲೆ ಕರಿತೈತಲ್ಲಿ. ನೇತ್ರಮ್ಮ ಎಲ್ಲಿಗೆ ಹೋಗಿದ್ದಮ್ಮ? ಯಾಕೆ ಅವಳು ಹಂಗೆ ಕೈ ಹಿಡ್ಕೊಂಡು ಎಳ್ಕೊಂಡ್ ಬರ್ತಾ ಇದ್ಯಾ? ಯಾಕೆ ಏನ್ ಮಾಡಿಳು? ಹಾ ಯಾಕಮ್ಮ ಯಾಕೆ ಅಳ್ತಾ ಇದ್ದಂಗ ಇದ್ದಾಳೆ? ನೋಡಮ್ಮ, ನಾನು ಅಣ್ಣವ್ರ ಮಂತಕ್ ಹೋಗ್ಬೇಕು ಅಂದ್ರೆ ಇವಳೇನೆ ಬ್ಯಾಡ ಅಲ್ಲಿ ಹೋಗ್ಬೇಡ ಅಂತಾನೆ ಎಳ್ಕೊಂಡ್ ಬರ್ತಾ ಇದ್ದಾಳೆ ನೋಡಮ್ಮ. ಯಮ್ಮ ನೋಡು, ಅವ್ರ ಮಂತಕ್ ಹೋಗ್ಬೇಡ ಕಣೆ, ಅವ್ರನ್ನ ಮಾತಾಡ್ಸ್ಬೇಡ ಅಂತ ನಾ ಹೇಳಿದೀನಿ. ಹಂಗಂದ್ರೂ ಆ ಲಸ್ಮಕ್ಕ ಬಂದು ಹೇಳಿಳು ಅಂತ ಹೇಳಿ ಅಣ್ಣಯ್ಯರ ಮಂತಕ್ ಹೋಗ್ತೀನಿ ಅಂತ ಹೋಗಕ್ ಹೋಗ್ತಿದ್ಲು. ಅದಕ್ಕೆ ನಾನು ಬ್ಯಾಡ ಬಾ ಇಲ್ಲಿ ಅಂತ ಹೇಳಿ ಎಳ್ಕೊಂಬಂದೆ, ಅಮ್ಮ ಕರಿತೈತಿ ಬಾ ಅಂತಾನ. ಹಾ ಅಲ್ಲ, ಅವ್ರ ಮಂತಕ್ ಹೋಗ್ಬೇಡ ಅಂತ ಹೇಳ್ದಂಗೆಲ್ಲ ನೋಡು ಹೋಗ್ತೀನಿ ಅಂತ ಕುಣಿಯದ. ಹೆಂಗೋ ನಾನು ಹೇಳಿ ಹೋಗ್ದಂಗ್ ಮಾಡಿದ್ದೆ, ಅವ್ರು ಸಿಕ್ಕಿರು ಮಾತಾಡ್ಸ್ಬೇಡ ಅಂದಿದ್ದೆ, ಅದಕ್ಕೆ ಮಾತಾಡ್ಸಂಗ್ ಹಂಗೆ ಬಂದಿದ್ಲು. ತಿರ್ಗಾ ಅವ್ರನ್ನ ಮಾತಾಡ್ಸಿಲ್ಲ ಅಂತ ತೊಳ್ತಾ ನಿಂತಿದ್ದಕ್ಕೆ ಆ ಲಕ್ಷ್ಮಿ ಬಂದು ನಿಮ್ಮ ಅಕ್ಕನ ಮಾತು ಕೇಳಬೇಡ, ಸುಮ್ಮನೆ ಹೋಗು ನೀನು ಹಂಗೆ ಹಿಂಗೆ ಅಂತ ಹೇಳಿಲ್ಲ. ಅದಕ್ಕೆ ಆಲೇನೆ ಹೋಗಕ್ ಹೊರಟಿದ್ಲು. ತಿರ್ಗ ನಾನು ಹೋಗಿ ಎಳ್ಕೊಂಬಂದೆ ನೋಡಿ ಇವಳನ್ನ. ಹಾ ಅಯ್ಯೋ ಬಿಡಮ್ಮ ನೇತ್ರಮ್ಮ, ನಾನು ಅವರು ಬೇರೆ ಮನೆ ಮಾಡ್ಕೊಂಡು ಹೋದಾಗಿಂದ ನಾ ಹೇಳ್ತಲೇ ಇದ್ದೀನಿ ಅವ್ರ ಮಂತಕ್ ಹೋಗ್ಬೇಡ ಅಂತಾನ. ನನ್ನ ಮಾತೆ ಕೇಳಲ್ಲ ಇದು ಪೆದ್ ಮುಂಡೆದು. ಹಾ ಎಷ್ಟು ಹೇಳಿರು ಅಷ್ಟೇನಿ ಬಿಡು, ಸುಮ್ಮನೆ ಯಾಕೆ ಹೇಳ್ಕೊಂಬತ್ತೀಯ ಅವಳನ್ನ? ಹಾ ಅದಕ್ಕೆ ಅರ್ಥ ಆಗಲ್ಲ ನಾವ್ ಯಾಕೆ ಹೇಳ್ತೀವಿ ಎಂಬುದು. ಹಾ ಬಿಡತ್ಲಾಗ ಹೋದ್ರೆ ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಅಳ್ತಾ ಕುಕ್ಕಂಡಿರಳ್ನ ಯಾಕೆ ಹೇಳ್ಕೊಂಬರಕ್ ಹೋದೆ ನೀನು? ಹೋಗಿದ್ರು ಹೋಗಳತ್ತ. ಹಾ ಮಾತ್ ಕೇಳಲ್ಲ ಅಂತಂದ್ರೆ ಒಂದ್ ಎರಡು ಏಟ್ ಏಟ್ ಕೊಟ್ಟು ಹೋಗ್ಬೇಡ ಅಂತನ ಬಿಡ್ಬೇಕು ಒಂದ್ ನಾಲ್ಕ. ಹಾ ಅಲ್ಲ, ಅವ್ರಿಗೆ ಗೊತ್ತಾಗ್ಬೇಕು ನಾವ್ ಬೇರೆ ಬಂದಿದೀವಲ್ಲ, ಅದಕ್ಕೆ ನಮ್ಮನ್ನ ಯಾರು ಮಾತಾಡ್ಸಲ್ಲ, ಎಲ್ಲಾರ್ಗುನು ನಮ್ಮ ಮೇಲೆ ಬೇಜಾರಾಗೈತೆ, ಪದ್ದುನು ಬರ್ದಂಗಾದ್ಲು ಅಂತ ಹೇಳಿ ಅವ್ರ ಮನ್ಸಿಗೆ ಅನ್ಸಿದ್ರೆ ಅವಾಗ ಗೊತ್ತಾಗುತ್ತೆ ಅವ್ರು ಎಂತ ತಪ್ಪು ಮಾಡಿದಾರೆ ಅಂತ ಗಂಡ ಹೆಂಡತಿಗೂನು. ಹಾ ಇವಳು ಆದ್ರೆ ಬಿಡು, ನಮ್ ಪದ್ದು ಬತ್ತಾಳಲ್ಲ, ಯಾರು ಬರ್ದಿದ್ರೆ ಏನಂತೆ ಅಂತ ಹೇಳಿ ಸುಮ್ಮನಾಗ್ತಾರೆ, ನಮ್ ಬಗ್ಗೆ ಏನು ಯೋಚನೆ ಮಾಡಲ್ಲ ಅವ್ರು. ಹೋಗ್ಲಿ ಬಿಡ ಮಾತ, ಏನ್ ಮಾಡಕ್ಕಾಗತ್ತೆ. ನಾನಿನ್ನ ನೆನ್ನೆ ಇವತ್ತು ಚೆನ್ನಾಗಿದ್ದೀನಿ, ಈಗ ಅವಳನ್ನ ಒದ್ದು ನನಗೆ ಯಾಕೆ ಆಮೇಲೆ ಇನ್ನೇನ ಆದಾತು, ಏನು ಬೇಡ ಸುಮ್ನಿರು, ಅವಳು ಹೆಂಗಾದ್ರೂ ಇರ್ಲೇಳು, ಎಲ್ಗಾನು ಹೋಗ್ಲೇಳು, ಏನು ಕೇಳಕ್ ಹೋಗ್ಬೇಡ, ಒದ್ಯಕ್ ಹೋಗ್ಬೇಡ, ಕೈ ಬಿಡು. ಹ್ಮ್ ಅವಳನ್ನ ಯಾಕೆ ಹಂಗ್ ಬಿಗ್ಗೆ ಗಿಡ್ಕೊಂಡಿದ್ಯಾ, ಕೈ ಬಿಡು ಮೊದ್ಲು. ಬಿಡೆ ಬಿಡೆ, ಅಮ್ಮನೇ ಹೇಳ್ತು ತಾನೆ ಬಿಡು ಅಂತಾನ, ಕೈ ಬಿಡು, ಇಲ್ಲಾಂದ್ರೆ ಏನು ಇಲ್ಲ ಎಲ್ಲ ಕಡ್ಬಿಡ್ತೀನಿ ನೋಡು. ಹಾ ಅಮ್ಮ ಯಾಕೆ ಕರಿತೈತಿ ಜಲ್ದ್ ಬಾ ಅಂತ ಹೇಳಿ ಎಳ್ಕೊಂಬಂದೆ ಅಲ್ಲಿಂದನ. ಹಾ ಹಾ ಅಮ್ಮ ಏನು ಕರ್ದಿಲ್ಲ, ಯಾರು ಕರ್ದಿಲ್ಲ, ಸುಮ್ ಸುಮ್ನೆ ಸುಳ್ ಸುಳ್ಳು ಹೇಳಿ ಎಳ್ಕೊಂಬಂದೆ ಅಲ್ವೇ ನನ್ ನಿನ್ಗ? ಹಾ ಕೈ ಬಿಡೆ ಇವಾಗ ಜಲ್ದು, ನಾನು ಹೋಗ್ಬೇಕು.
ಹಾ, ಅಲ್ಲ ಕಡಿತೀಯ? ಅಲ್ಲ ಕಡಿದ್ರೆ ಏನೂ ಇಲ್ಲ, ದಣ್ಣೆ ತಕೊಂಡು ಕಾಲ್ ಮೂರಾಕ್ ಬಿಡ್ತೀನಿ, ಇನ್ನೆಲ್ಗೂ ಹೋಗ್ಬಾರ್ದು ಮನೆ ಬಿಟ್ಟು. ಓಹೋ, ನೋಡ್ದೇನಮ್ಮ ಹೆಂಗೆ ಅಂತಾಳೆ ಈ ಪೆದ್ದಿ, ನನ್ನೇ ಎಲ್ಲ ಕಡಿತೀನಿ ಅಂತಾಳೆ. ಮತ್ತೆ ಅಮ್ಮ ಏನೇ ಹೇಳೈತೆ ಕೈ ಹಿಡ್ಕೋಬೇಡ ಬಿಡು, ಹೋದ್ರೆ ಹೋಗ್ಲಿ ಅಂತಾನ. ನೀನ್ ಇನ್ನ ಕೈ ಹಿಡ್ಕೊಂಡಿದ್ಯಾ, ಅದಕ್ಕೆ ನಾನು ಹೇಳಿದ್ದು ಎಲ್ಲ ಕಡಿತೀನಿ ಅಂತಾನ. ನಾನೇನ್ ಇವಾಗ ಕಡ್ದಿಲ್ಲ ಏಳು, ಹಾ ಕೈ ಬಿಡು ಅಷ್ಟೇನೆ, ನಾನೇನ್ ಕಡಿಯಲ್ಲ ಇವಾಗ. ಅಮ್ಮ ಹೇಳಿರೋ ಅಷ್ಟೇ, ಅಪ್ಪ ಹೇಳಿರೋ ಅಷ್ಟೇ, ಯಾರು ಹೇಳಿರು ನಿನ್ ಕೈ ಮಾತ್ರ ನಾನು ಬಿಡಲ್ಲ ಎಲ್ಗೂ ಹೋಗಕ್ಕೆ. ಹಾ ಬಾ ಮುಚ್ಕೊಂಡು ಸುಮ್ಮನೆ. ಬಿಡಲ್ವಾ ಬಿಡಲ್ವಾ, ನೋಡಿ ಇವಾಗ ನಿನಗೆ ಹೆಂಗ್ ಮಾಡ್ತೀನಿ ಅಂತಾನ. ನನ್ನೇ ಹಿಡ್ಕೊಂಬತ್ತೀಯ ಎಳ್ಕೊಂಬತ್ತೀಯ? ಆ ಅಮ್ಮ ಕರೀತು ಮಾ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಎಳ್ಕೊಂಬಂದೆ ಅಲ್ಲ? ಆ ಬಿಡಲ್ವಾ ಕೈಯ? ನೋಡಿ ಇವಾಗ ನಿನ್ ಕೈನ ಹೆಂಗ್ ಕಡಿತೀನಿ ಅಂತಾನ. ಅಯ್ಯಪ್ಪ ಅಯ್ಯಪ್ಪ, ನನ್ನ ಕೈ ನನ್ನ ಕೈ ಬಿಡೆ ಬಿಡೆ ಪೆದ್ಮುಂಡೆ, ಯಮ್ಮ ನನ್ನ ಕೈ ಕಡಿತಾ ಇದೆಯಲ್ಲ ಕಣಮ್ಮ ಈ ಪೆದ್ದಿ, ಬಿಡಿದ್ಕೆ ಬರಮ್ಮ ಯಪ್ಪ, ಬಿಡೆ ಬಿಡೆ, ನನ್ನ ಕೈ ಉರಿತೈತಿ ಯಮ್ಮ, ಅಯ್ಯಯ್ಯೋ ಅಯ್ಯಯ್ಯೋ ಬಿಡ ಬಿಡೆ. ಹ್ಮ್ ನನ್ನೇ ಎಳ್ಕೊಂಬತ್ತೀಯ ದರ ದರನ ಅಲ್ಲಿಂದನ? ಅಯ್ಯಯ್ಯಪ್ಪ ಯಮ್ಮ ಯಮ್ಮ ಬಿಡ್ಸಮ್ಮ ಯಪ್ಪ, ಅಯ್ಯಯ್ಯೋ ಓತು ನನ್ನ ಕೈಯ ಕಡಿತಾ ಇದ್ದಾಳೆ ಯಮ್ಮ, ನೋಡ್ಕೊಂಡು ನಿಂತಿದ್ಯಲ್ಲ, ಸರಿಯಾಗಿ ಒಂದ್ ಬಿಡಕ್ಕಾಗಲ್ವ ಅವಳಿಗೆ? ಆ ಬಿಡಿದ್ಕೆ ಬರಮ್ಮ, ನನ್ನ ಕೈಯ ತುಂಡ್ ತುಂಡ್ ಮಾಡಿ ಹಾಕಿರೋ ಹಾಕಿರಿ. ಆ ಕೆರೆ ಸಿಪ್ಪಂತ ಅಲ್ಲ ಕಡ್ದು. ಏ ಪೆದ್ದಿ ತೆಗೆ, ಕೈ ಬಿಡ್ತೀಯ ಇಲ್ವಿ ಅಕ್ಕ ಇವಾಗ? ಬಿಡ್ತೀಯ ಏನೋ ಒಂದ್ ಬಿಡನ ಬಾರ್ಸನ ನೋಡಿ ಇವಾಗ. ಯಮ್ಮ ನೋಡಮ್ಮ ಹೆಂಗ್ ಕಡ್ಬಿಟ್ಲು ಕೈಯ, ಅಯ್ಯಯ್ಯೋ ಉರಿ ಉರಿ ಯಪ್ಪ, ಈ ಪೆದ್ಮುಂಡೆ ಹೆಂಗ್ ಕಡ್ದ್ಲು ನೋಡಮ್ಮ, ನಾಯಿ ಕಡ್ದಂಗ್ ಕಡ್ದ್ಲು ಅಲ್ಲಗೆ. ಮತ್ತೆ ನಾನ್ ಕೈ ಬಿಡು ಕೈ ಬಿಡು ಅಂತ ಹೇಳ್ದೆ ತಾನೆ ನಿನಗೆ, ನೀನ್ ಯಾಕೆ ಬಿಡ್ಲಿಲ್ಲ? ಅದಕ್ಕೆ ಮತ್ತೀಗ ನಾನ್ ಕಡ್ದಿದ್ದು ಅಲ್ಲಾಗೆ. ಹಾ ಈ ಪೆದ್ದಿ ಯಾಕೆ ತಿಂದ್ ಹೆಚ್ಚಾಗೈತೇನೆ? ಯಾರನ್ನ ಅಲ್ಲ ಕಡಿತಾರೆ ಅಕ್ಕನ ಕೈಯ? ಹಾ ಗೊತ್ತಾಗಲ್ಲ ನಿನ್ಗೆ, ಬಿಡ್ತೀನಿ ನೋಡಿ ಇವಾಗ. ಹೋಗ್ಲಿ ಬಿಡಿ ಅಮ್ಮವ್ರೆ, ಅವಳಿಗೆ ಗೊತ್ತಾಗಲ್ಲ ಏನೂ ಇಲ್ಲ. ಹಾ ಪಾಪ ಬಿಡು ಬಿಡು ಅಂತ ಅವಳು ಕೇಳ್ಕೊಂಡ್ಲು ಪೊದ್ದು ನೇತ್ರಮ್ಮವ್ರನ್ನ. ಹಾ ಕೈ ಬಿಡ್ಬೇಕು ತಾನೆ, ಅದಕ್ಕೆ ಅವಳಿಗೆ ಸಿಟ್ಟು ಬಂತು ಅಲ್ಲ ಕಡಿದ್ಲು. ಹಾ ಇದ್ರಾಗೆ ಪದ್ದುದೇನ್ ತಪ್ಪಿಲ್ಲ, ನೇತ್ರಮ್ಮರು ಅವಳು ಬಿಡು ಅಂದ ತಕ್ಷಣ ಬಿಡ್ಬೇಕಾಗಿತ್ತು, ನೀವ್ ಹೇಳಿರು ಬಿಡ್ಲಿಲ್ಲ ಅವರು ನೇತ್ರಮ್ಮರು, ಅದಕ್ಕೆ ಮತ್ತೆ ಅವಳಿಗೆ ಸಿಟ್ಟು ಬಂದು ಕಡ್ದೆ ಅವಳು ಅಲ್ಲಾಗೆ. ಹಾ ಅವಳನ್ನ ಯಾಕೆ ಬೈತೀರ ಬಿಡ್ರಿ. ಅಂದ್ರೆ ಏನು ಹೇಳ್ತಾ ಇದ್ಯಾ ಗುಲಾಬಿ ನೀನು? ಹಾ ಅಲ್ಲ ಕಡಿಯೋದು ಸರಿ ಅಂತಾನೆ ನೀನ್ ಹೇಳ್ತಾ ಇರೋದು? ಹಾ ಅವಳ ಪರವಾಗಿ ಮಾತಾಡಕ್ ಬಂದ್ಬಿಟ್ಲಿ ಇಲ್ಲಿ ದೊಡ್ಡದಾಗಿ. ಅಲ್ಲ ನೇತ್ರಮ್ಮ, ಅಲ್ಲ ಕಡಿಯೋದು ಸರಿ ಅಂತ ನಾನೇನು ಹೇಳ್ತಾ ಇಲ್ಲ, ಅವಳು ಕೇಳ್ಕೊಂಡ್ಲು ತಾನೆ ಕೈ ಬಿಡು ಅಂತಾನ, ನೀನೇ ಬಿಡ್ದಂಗೆ ಎಳ್ಕೊಂಬಂದೆ ಅದಕ್ಕೆ ಕಟ್ ಕಡ್ದಿದ್ದು. ಹಾ ಇದ್ರಾಗೆ ಅವಳದೇನು ತಪ್ಪಿಲ್ಲ, ಬಿಡು ಅಂದ ತಕ್ಷಣ ಬಿಡ್ಬೇಕು ತಾನೆ. ಅಮ್ಮೋರು ಹೇಳಿದ್ರು ಬಿಡು ಅಂತಾನ, ಹಂಗಂದ್ರು ಅಮ್ಮೋರ್ ಮಾತು ಕೇಳ್ದಲೆ ನೀನು ಎಳ್ಕೊಂಡು ಒಳಕ್ ಹೋಗಕ್ ನೋಡ್ದೆ, ಅದಕ್ಕೆ ಅವಳು ಕಡ್ದಿರೋದು. ಹಾ ಪಾಪ ಪೊದ್ದು ಹಂಗೆಲ್ಲ ಯಾರನ್ನೂ ಅಲ್ಲ ಕಡಿಯಾಳು ಅಂತ ಅಳ ಅಲ್ಲ. ಇವಳಬ್ಳು ಬಂದ್ಬಿಟ್ಲು ದೊಡ್ಡ ನ್ಯಾಯಸ್ತಿ ಅಮ್ಮಂಗೆ. ಹಾ ಅಲ್ಲ ನಾವ್ ಯಾರುನು ನಮ್ಮ ಅಣ್ಣ ಇನ್ನು ಆಗ್ಲಿ ಅಮ್ಮಲ್ಲಿನಾಗ್ಲಿ ಯಾರು ಮಾತಾಡ್ಸಲ್ಲ, ನಮ್ಮಮ್ಮ ಆಗ್ಲಿ ನಮ್ಮ ಅಪ್ಪ ಆಗ್ಲಿ ನಾನಾಗ್ಲಿ. ಈ ಮನೆಗೆ ಯಾರು ಮಾತಾಡ್ಸಿಲ್ ಮೇಲೆ ಇವಳು ಯಾಕೆ ಹೋಗ್ಬೇಕು ಅವ್ರ ಮಂತಕ್ಕೆ? ಅದಕ್ಕೇನೆ ಯಾರು ಹೋಗ್ದಂಗಿದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಯಾರು ಮಾತಾಡ್ಸಲ್ವಲ್ಲಪ್ಪ ನಮ್ಮನ್ನ ಅಂತ ಹೇಳಿ. ಹಾ ನಮ್ ಬೆಲೆ ಗೊತ್ತಾಗ್ಬೇಕು ಅವ್ರಿಗೆ ಅಂತ ನಾನು ಹೇಳ್ಕೊಂಬಂದಿದ್ದೆ ಇವಳನ್ನ. ಹಾ ಅದಕ್ಕೆ ಅಲ್ಲ ಕಡಿತಾಳೆ ಪೆದ್ ಮುಂಡೆ. ಅಯ್ಯಯ್ಯಪ್ಪ ಹೆಂಗ್ ಉರಿತೈತಿ ಇದು. ಹಾ ಅಯ್ಯಪ್ಪ ಯಮ್ಮ ನೋಡಮ್ಮ ರಕ್ತ ಬತ್ತಾ ಇರಂಗೈತೆ. ಹಾ ಏಯ್ ಪೆದ್ದಿ, ಏನೂ ಇಲ್ಲ, ಕದ್ರು ಮಳೆ ಕಾಸಿ ಬಾಯಿಗೆ ಬೇರೆ ಹಾಕ್ಬಿಡ್ತೀನಿ. ಅಲ್ಲ ಕಡಿಯೋದ್ ಕಲ್ತಿದ್ಯಾ? ಹಾ, ಏ ಗೊತ್ತಾಗಲ್ವೇ ನಿನ್ಗೆ ಅಲ್ಲ ಕಡಿಬಾರ್ದು ಅಂತಾನ? ಓ ಹೋಗಮ್ಮ, ಮತ್ತೆ ಅವಳು ಯಾಕೆ ಬಿಗ್ಗೆ ಕೈ ಹಿಡ್ಕೊಂಡು ದರ ದರ ಎಳ್ಕೊಂಡ್ ಬರ್ಬೇಕಾಗಿತ್ತು ಅಲ್ಲಿಂದನ? ಹ್ಮ್, ನೀನ್ ಕರ್ದಿದ್ಯಾ, ಅಮ್ಮ ಕರಿತೈತೆ ಬಾರ್ಬೇಕಂತೆ ಜಲ್ದು ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಕರ್ಕೊಂಬಂದವಳೆ. ಹ್ಮ್, ಇಲ್ಲಿ ನೀನ್ ಹೇಳಿದ್ರು ಕೈಯೇ ಬಿಡ್ತಾ ಇಲ್ಲ ಅಕ್ಕಯ್ಯ, ಅದಕ್ಕೆ ನನಗೆ ಸಿಟ್ಟು ಬಂತು, ಅಲ್ಲ ಕೊಡ್ದೆ. ಹ್ಮ್, ಪದ್ದು ಹೇಳೋದು ಸರಿಯಾಗೇ ಐತಿ. ಹಾ, ನೇತ್ರಿ ಮಾಡಿರೋ ಇದಕ್ಕೆ ಸರಿಯಾಗಿ ಮಾಡ್ಯಾವಳೆ. ಹಾ ಹಾ, ಅಕ್ಕಯ್ಯನ್ ಕರ್ದಿರೋದಕ್ಕೆ ಸರಿಯಾತು. ಅಲ್ಲಿ ಯಾರಾದ್ರೂ ಆಟ ಆಡಕ್ ಹೋಗ್ತೀಯಲ್ಲ ಹುಡುಗರ ಜೊತೆಗೆ, ಆಮೇಲೆ ಅವ್ರು ಏನೋ ಅಂದ್ರು ಬೈದ್ರು ಅಂತ ಹೇಳಿ ಅವ್ರ ಕೈಗ ಕೈನೋ ಇಲ್ಲಾಂದ್ರೆ ಕಾಲ್ನೋ ಕಡ್ದ್ ಗಿಡ್ದೀಯ. ಹಾ, ನಾಯಿ ಅಂತಾರೆ, ನಾಯಿಗಳು ಕಡಿತಾವಲ್ಲ ಹಂಗ್ ಕಡ್ದಿದ್ಯಲ್ಲಿ ನೋಡು, ಅಲ್ಲಿಂದು ಆ ಗುರ್ತು ಹೆಂಗ್ ಬಿದ್ದೇವೆ, ಹಂಗ್ ಕಡ್ದೆ ಇದ್ಯಾ? ಯಮ್ಮ ಉರಿತೈತ್ ಕಣಮ್ಮ, ಇದಕ್ಕೆ ಅತನ ಹಚ್ಚಮ್ಮ ವಾಸಿ ಆಗಂಗೆ. ಯಮ್ಮ ಅಯ್ಯಯ್ಯೋ, ಆತಾತು ಸುಮ್ನಿರಮ್ಮ, ಹೊಳಬೇಡ ಸುಮ್ನಿರು. ಹಾ, ಒಂದಿಷ್ಟ ಅರಿಶಿನ ಹಚ್ಕೊ ಹೋಗು, ಗುಲಾಬಿ ತೆಗಿಸ್ಕೊಂಡು ವಾಸಿ ಆಗುತ್ತೆ, ಅದೇನೂ ಆಗಲ್ಲ. ಗುಲಾಬಿ, ಈ ನೇತ್ರಮ್ಮನ ಕೈಗೆ ಒಂದಿಷ್ಟ ಅರಿಶಿನ ಹಚ್ಚಿ ಒಂದ್ ಬಟ್ಟೆಗೆ ಕಟ್ಟು. ಹಾ, ಹೆಂಗನಾಗ್ಲಿ. ಆಮೇಲೆ ಅಲ್ಲಿನ ಗುರ್ತು ಬೇರೆ ಬಿದ್ದೈತಿ, ಆಮೇಲೆ ಏನಾದ್ರೂನು ಇದಾಗಿ ಕಿವು ಗಿವು ಆದ್ಗಿದಾತು. ಹ್ಞೂ, ಕೈ ಹೋಗ್ ಹೋಗು, ಅರಿಶಿನ ಹಚ್ಚೋಗ್ ಹೋಗಿ. ಸರಿ ಅಮ್ಮರೇ, ಬಾ ನೇತ್ರಮ್ಮ, ಹತ್ತೀನಿ ಬರ್ರಿ, ಒಳಕ್ ಬರ್ರಿ, ಐತಿ ಅರಿಶಿನ, ಅರಿಶಿನ ಹಚ್ಚಿ ಬಟ್ಟೆ ಕಟ್ತೀನಿ ಬರ್ರಿ. ಯಪ್ಪ ಹೆಂಗ್ ಉರಿತೈತಿ. ಹಾ ಅಯ್ಯಪ್ಪ, ನಾಯಿ ಕಡ್ದಂಗ್ ಕಡ್ದ್ಬಿಟ್ಲು. ಏ ಪೆದ್ದಿ, ಯಾರನ್ನ ಕಡ್ದಿಡ್ದೀಯ? ಯಾರನ್ನ ಕಡುದ ಏನೂ ಇಲ್ಲ, ಯಾರ್ಕೊಂಡೋಗಿ ಕಂಬ ಕಟ್ಟಾಕಿ ಮೆಣಸಿಕಾಯಿ ಊದ್ರ ಹಾಕ್ಬಿಡ್ತಾರೆ ನಿನಗೆ. ಹಾ, ನನ್ಗೂ ಗೊತ್ತೈತಿ ಹೇಳಮ್ಮ, ಅಲ್ಲ ಕಡಿಬ್ಯಾರ್ದು, ಆ ಗಾಯ ಆಗುತ್ತೆ ಅಂತಾನ. ಹಾ, ಅಕ್ಕನೇ ತಾನೆ, ನಾನು ಅಲ್ಲ ಕಡಿತೀನಿ ಬಿಡು ಅಂತ ಹೇಳಿರ್ ಬಿಡ್ಲಿಲ್ಲ, ಅದಕ್ಕೆ ಕಡ್ದೆ ಅಷ್ಟೇನೆ ಬಿಡು, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ, ಅಲ್ಲ ಕಡಿಯಲ್ಲ ಯಾರ್ನೂನು. ಸರಿ ಸರಿ, ಹೋಗು ಹೋಗು ಒಳಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.